ಮೆಂಬರ್ ಅದಾರಲ್ಲ, ಇವ್ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರಿಗೆ ನಾವು ಸುವಾಸನೆ ಕೊಡಬೇಕು. ಯಾವುದು ನಮ್ಮದು ಯಾರೇ ಇರಲಕ್ಕ ನಾ ಬಂದು ನಾವು ನಿಮ್ಮ ಕೆಲಸ ಮಾಡಿ
ಮೂರು ನಂಬರ್ ವಾರ್ಡ್ಲಿಂದ ಮಹೇಶ್ ಒಡೆಯರ್ ಅಂತ ಮಾತಾಡೋದು. ಮುಂಚಿನ ವಾರ್ಡ್ ಮೆಂಬರ್ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವರು. ಉಮೇಶ್ ವಂದಾಲ್ ಅವರು ಮೊದಲು ಮೆಂಬರ್ ಇದ್ದರು.
ಮಾಡಿದ್ದೆ.
ಇದೇ ಅಂಬೇಡ್ಕರ್ ಸರ್ಕಲ್ದಿಂದ ಮಾಡಿದ್ರು.
ಮೊದಲಿಗೆ
ಯಾಕಂದ್ರೆ ನಾನು ಅಂಬೇಡ್ಕರ್ ಬರೆದಂಥ ಒಂದು ಶಾಸನಬದ್ಧವಾದಂಥ ಸಂವಿಧಾನದಿಂದ ಮುಸ್ಲಿಂ ವ್ಯಕ್ತಿ, ನಾನು ಕೋಮೆ ಹೇಳಬಾರ್ದು ಯಾವುದು, ಆದರೂ ಎದಕ್ಕೆ ಹೇಳ್ತೀನಿ ಅವ್ರು ಚಾಲೆಂಜ್ ಮಾಡೋರು ನಮಗೆ.
ಒಬ್ಬ
ಏ ಇದು ಸಾಕಷ್ಟು ಮಂದಿ ಮೆಂಬರ್ ನೋಡಿನಿ, ಯಾರೂ ಮಾಡಿಲ್ಲ, ನೀ ಏನು ಮಾಡ್ತಿ ತಗೋ ಹಂಗೆ ಹಿಂಗೆ ಮಾಡಿದಾಗ ಅದನ್ನು ನಾನು ಒಂದು ದೊಡ್ಡ ಚಾಲೆಂಜ್ ಐತೆ, ನಮ್ಮ ಓಟ್ ನಿಮಗೆ ಬರ್ತಾವೆ, ನಮ್ಮ ಓಟ್ ಅವ್ರಿಗೆ ಬರ್ತಾವೆ, ಹಿಂಗೆಲ್ಲ ಬೌಂಡ್ರಿ ಲೈನಲ್ಲಿ ಇದ್ದಿದ್ದಕ್ಕಿಂತ ಆರಿಸಿ ಬಂದಿದ್ದು.
ಚಾಲೆಂಜ್ ತಗೊಂಡು ಅವ್ರಿಗೆ ನಾವು ಬಿಜೆಪಿ
ಬಿ ಜೆ ಪಿಯಿಂದ ಓಟ್ ಹಾಕಿಲ್ಲ ಅಂದ್ರೆ ಅಲ್ಲಿ ಕೆಲಸ ಮಾಡೋದು ಹಂಗೆ ಹಿಂಗೆ ಮಾಡಿದ್ರು. ಇಲ್ಲಿ ಸಾಕಷ್ಟು ಜನ ಮುಸ್ಲಿಂ ಬಾಂಧವರು, ಒಬ್ಬ ಮುಸ್ಲಿಂ ಬಾಂಧವರು ಅಂತರೂ ಅವ್ರದ್ದೇನೋ ಯು ಜಿ ಡಿ ವರ್ಕ್ ಇತ್ತು, ಮನೆಯೇ ಮಾರೋಂಥ ಪರಿಸ್ಥಿತಿಗೆ ಬಂದಿರೋರು.
A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾವು ನೋಡ್ತಾ ಇದ್ರಿ A nine news Vijayapura. But ಇಲ್ಲಿ ನಾವು ಇವತ್ತು ಗ್ಯಾಂಗ್ ಬೋಡಿ ಮೂರು ನಂಬರ್ ವಾರ್ಡದಲ್ಲಿ ಬಂದೇವೆ. ಇಲ್ಲಿ ಎಲ್ಲ ಓಣ್ಯಾಗ ತಿರುಗಾಡಿ ನೋಡಿದೆವು. ಬಟ್ ಮಹಾನಗರ ಪಾಲಿಕಾದಿಂದ ಮಹೇಶ್ ಒಡೆಯರ್ ಅಂದೇಳಿ ಸಾಕಷ್ಟು ಕೆಲಸ ಮಾಡ್ಯಾರ. ಬಟ್ ಇದು ಬ್ರೇಕರ್ ಆಯಿತು, ಆಕ್ಸಿಡೆಂಟ್ ಅಪಘಾತ ಆಗೋದು ಎಲ್ಲ ತಡ ತಡಿ ಕೊಟ್ಟು ಸಲಕ್ಕೆ. ಬಟ್ ಏನು ಬ್ರೇಕರ್ ಗಿರ್ಕರ್ ಹಾಕ್ಯಾರ, ಟೋಟಲ್ ಐವತ್ನಾಲ್ಕು ಬ್ರೇಕರ್ ಹಾಕ್ಯಾರ. ಬಟ್ ಇದು ಎಲ್ಲ ಓಣಿ ಇವತ್ತು ನಾವು ದಿಲ್ದಾರ್ ಹೋಟೆಲ, ಗ್ಯಾಂಗ್ ಬೋಡಿ, ಬಟ್ ಈ ಕಡೆ ಶಕ್ತಿನಗರ ರೋಡ ಎಲ್ಲ ತಿರುಗಾಡಿ ನೋಡಿದೆವು. ಬಟ್ ಏನಿದೆ ಎಲ್ಲ ಕಡೆ ಕೆಲಸ ಮಾಡ್ತಿದ್ದಾರೆ. ಅವ್ರ ವಾರ್ಡದಲ್ಲಿ ಬರ್ಲಿಕ್ಕಂದ್ರೂ ಆ ವಾರ್ಡಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂದೇಳಿ ಅವರು ಮಾತಾಡಾರ. ಬಟ್ ಜನನೂ ಹೇಳ್ತಿದಾರ. ಬನ್ನಿ ಅವ್ರಿಗೆ ಮಾತಾಡಿಸಿ ನೋಡೋಣ ಏನು ಹೇಳ್ತಿದ್ದಾರೆ.
ವಾರ್ಡ್ ನಂಬರ್ ಮೂರರ ನಮ್ಮ ಮೆಂಬರ್ ಆದಂಥ ಮಹೇಶ್ ಒಡೆಯರವರು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ಯಾರ ನಮ್ಮ ಗ್ಯಾಂಗ್ ಬಡಿಯಲ್ಲಿ. ಅದ್ರಾಗ ನಮ್ಮಲ್ಲಿ ರೋಡ್ ಬ್ರೇಕರ್ ಒಂದು ಭಯಂಕರ ತೊಂದರೆ ಇತ್ತು. ಸುಮಾರು ದಿವಸ ಹೇಳಿದ್ವಿ, ಆದರೂ ಸ್ಪಂದಿಸಿ ಎಲ್ಲ ಕಡೆ ರೋಡ್ ಬ್ರೇಕರ್ ಮಾಡ್ಯಾರ. ಅದರಿಂದ ಕೆಲವೊಂದು ಅಪಘಾತ ಆಗುವಂಥದ್ದು ಸಂಭವ ತಪ್ಸ್ಯಾರ ಅವರು. ಆಮೇಲೆ ಇನ್ನು ಇನ್ನುಳಿದ ಅಭಿವೃದ್ಧಿ ಕೆಲಸಗಳು ಭಯಂಕರ ಮಾಡ್ಯಾರ. ರೋಡ್ದಾಯ್ತು, ಡ್ರೈನೇಜ್ದಾಯ್ತು, ಪ್ರತಿಯೊಂದು ಕೆಲಸ ನಮ್ಮಲ್ಲಿ ಮಾಡ್ಯಾರ. ಆಮೇಲೆ ನಾವು ಏನೇ ಕೆಲಸ ಹೇಳಿದ್ರು ಸ್ಪಂದಿಸಿ ಪಟ್ನೆ ಬಂದು ಕೆಲಸ ಮಾಡಿಕೊಡ್ತಾರೆ ನಮ್ಗೆ ಅವರು.
ತಮ್ಮ ಹೆಸರು ಸರ್?
ರಮೇಶ್ ಹಳ್ಳಿ ಅಂತೇಳಿ.
ಮೆಂಬರ್ ಅದಾರಲ್ಲ, ಇವ್ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಅವ್ರಿಗೆ ನಾವು ಸುವಾಸನೆ ಕೊಡಬೇಕು. ಯಾವುದು ನಮ್ಮದು ಯಾರೇ ಇರಲಕ್ಕ ನಾ ಬಂದು ನಾವು ನಿಮ್ಮ ಕೆಲಸ ಮಾಡಿಕೊಡ್ತಾರೆ. ನಮ್ಗೆ ನಮ್ಗೆ ಭಾಳ ಸಂತೋಷ ಸುದ್ದಿ ಅದ. ಯಾಕಂದ್ರೆ ಇಂಥ ವರ್ಕರ್ ನಮ್ಗೆ ಬೇಕಾಗಿತ್ತು, ಇಂಥ ವರ್ಕರ್ ಸಿಕ್ಕಾರ ಸಾಕು ನಮ್ಗೆ.
ಯಾವ ವಾರ್ಡ್ ಇದು?
Thanks.
ಯಾವ ವಾರ್ಡ್ ಇದು?
ನಮ್ಮದು ವಾರ್ಡ್ ಮೂರು ಮೂರು ನಂಬರ್ ವಾರ್ಡ್ ಸರ್, ಮೂರು ನಂಬರ್.
ಮೂರು ನಂಬರ್ ವಾರ್ಡ್. ಪ್ರತಿಯೊಂದು ಕೆಲಸ ಮಾಡ್ತಾರ.
ಪ್ರತಿಯೊಂದು ಕೆಲಸ ಮಾಡಿ ಸರ್. ನಮ್ಮದು ಏನು ತಗೊಳ್ಳಿಲ್ಲ. ಯಾವಾಗಲೂ ರಾತ್ರಿ ಕರಿ ಬಂದಕ್ಕಿಂತ ಏನಾಯ್ತು ರೀ, ಬೆಳಗ್ಗೆ ಬಂದು ನೋಡ್ಕಿಂದ ಮಾಡಿಬಿಡಿ ಸರ್. ಯಾಕಂದ್ರೆ ನಮ್ದು ಚೇಂಬರ್ ಬಂದಾಗಿತ್ತು ಇಲ್ಲಿ. ಚೇಂಬರ್ ಮಾ ತಾಬಡ್ತವ್ರು ತನ್ನ ಹಣ್ಣು ತಾಬಡ್ತ ಕೆಲಸ ಮಾಡಿಕೊಟ್ರ ನಮ್ಮಿಂದ ಅಲ್ಲಾ ಬಕ್ಷ ಬಳ್ಳಾರಿ ಅಂತ.
ಏನು ಹೆಸರು ರೀ ನಿಮ್ಮದು?
तो एरिया वार्ड नंबर तीन आता है, ये दिलदार होटल रोड आता है। ये ब्रेकरा अभी ये हफ्ते हुआ, ये हफ्ते में क्या है नहीं, लोगों को आने जाने के लिए यहाँ बहुत टक्कर हो रही थी, क्योंकि यहाँ रोड क्रॉस करने के लिए बहुत प्रॉब्लम हो रहा था। वो अभी ये हफ्ता हुआ, ये दाल को बहुत अच्छा मेहरबानी के काम करी उन्होंने। लोगों का क्या है, यहाँ गिरना, पैर टूटना, ये सब काम चल रहा था।
तो बस ये शुक्रिया है कि ये वार्ड में ये काम हो रहा।
वार्ड के मेंबर कैसे हैं?
वार्ड के मेंबर क्या है, अभी बहुत दिन के बाद ये काम चल रहा, तो बहुत अभी क्या तो दिक्कत रहेंगी उनकी, म्यूनसिपालिटी है समझो, अभी क्या तो क्या तो रहता है, वो सब क्लियर कर ले को अभी तो काम कर रहे हैं, ये बस लोगों के हित में है।
काम तो अच्छा कर रहे हैं, बट अब तुम्हारा क्या है, अभी तुम्हारा भी ये जगह अतिक्रमण में आया तो निकाल सकते हैं।
बस अल्हम्दुलिल्लाह। बस बस निकाल सकते हैं, उसमें कोई बात नहीं है। अतिक्रमण में जितना आता है म्यूनसिपालिटी के जो अंडर आता है वो तो मैं ले सकती हूँ, उसमें क्या हमारा तकलीफ नहीं है।
आपका नाम सर?
हाँ, अल्लाह बख्श मनूर बोल के
दिलदार होटल
दिलदार होटल ओनर हमें बात कर रहे सो।
ಇದು ಮೂರು ನಂಬರ್ ವಾರ್ಡ್ಲಿಂದ ಮಹೇಶ್ ಒಡೆಯರ್ ಅಂತ ಮಾತಾಡೋದು. ನಮ್ಮ ವಾರ್ಡಲ್ಲಿ ನಾವು ಬರೋಕ್ಕಿಂತ ಮುಂಚೆ ಸಾಕಷ್ಟು ವರ್ಕ್ಗಳು ಪೆಂಡಿಂಗ್ ಇದ್ದವು. ನಮಗಿಂತ ಮುಂಚೆ ವಾರ್ಡ್ ಮೆಂಬರ್ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವರು. ಉಮೇಶ್ ವಂದಾಲ್ ಅವರು ಮೊದಲು ಮೆಂಬರ್ ಇದ್ದರು, ಅವರು ಕೂಡ ಅವ್ರು ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದಾದ ನಂತರ ನಮ್ಮದು ಬಂದ ತಕ್ಷಣ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೆ ಇದೇ ಅಂಬೇಡ್ಕರ್ ಸರ್ಕಲ್ದಿಂದೇ ಮಾಡಿದ್ದು. ಇಲ್ಲಿ ಮೊಟ್ಟ ಮೊದಲಿಗೆ ಒಂದು ಅರವತ್ತು ಫೂಟದ ರೋಡ್ ಇದು ಆಲ್ಮೋಸ್ಟ್. ಇದನ್ನು C C cum U G D ಮಾಡೋದಿತ್ತು. ಇದು ಕನಿಷ್ಠ ಒಂದು ಮೂವತ್ತು ವರ್ಷದಿಂದ ಇಲ್ಲಿ ಲೈನ್ ಚೇಂಜ್ ಆಗಿದ್ದಿಲ್ಲ. ಅಂದ್ರೆ ಒಂದು ನಾಲ್ಕು ಇಂಚು ಆರು ಇಂಚದ ಲೈನ್ ಇದ್ದು ಅದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಹಾಕಿದ ಲೈನ್ಗಳು ಪಟ್ಟ ಚೇಂಜ್ ಆಗಿದ್ದಿಲ್ಲ. ಅದಕ್ಕೆ ನಾ ಇಲ್ಲಿ ಸಾಕಷ್ಟು ಬ್ಲಾಕೇಜ್ ಕಂಪ್ಲೇಂಟ್ಸ್ ಬರ್ತಾಯಿದ್ದು. ಅದಕ್ಕೆ ನಾ ಮೊಟ್ಟ ಮೊದಲಿಗೆ, ಯಾಕಂದ್ರೆ ನಾನು ಅಂಬೇಡ್ಕರ್ ಬರೆದಂಥ ಒಂದು ಶಾಸನಬದ್ಧವಾದಂಥ ಸಂವಿಧಾನದಿಂದ ರಿಸರ್ವೇಷನ್, ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿ ಎಲ್ಲರಿಗೂ ರಿಸರ್ವೇಷನ್ ಮಾಡಿದ್ದಕ್ಕೆ ಆ ರಿಸರ್ವೇಷನ್ ಅಂಡರ್ದಲ್ಲೇ ಈ ಸರ್ತಿ ಈ ವಾರ್ಡ್ ಕೂಡ ಮಹಿಳಾ ಮೀಸಲಾತಿ ಒಳಗೆ ಮಹಿಳಾ ಎಸ್ ಸಿ ಆಗಿತ್ತಿದ್ದು. ಹೀಗಾಗಿ ನಮ್ಮ ಧರ್ಮಪತ್ನಿ ಸುನೀತಾ ಮಹೇಶ್ ಒಡೆಯರವರು ಆ ಒಂದು ಶಾಸನಬದ್ಧವಾದಂಥ ಸಂವಿಧಾನ ಕೊಟ್ಟಂಥ ರಿಸರ್ವೇಷನ್ ಅಡಿಯಲ್ಲಿ ಎಲೆಕ್ಷನ್ ಇತ್ತು, ಆರಿಸಿ ಬಂದು ಮೊಟ್ಟ ಮೊದಲೇ ಕೆಲಸ ನಾ ಇಲ್ಲಿದಿಂದೇ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡೆ. ಅಂಬೇಡ್ಕರ್ ಸರ್ಕಲ್ದಿಂದೇ C C cum U G D work ಹಾಕಿಬಿಟ್ಟೆ ನಾನು. ನಾಲ್ಕು ಇಂಚಿಂದು ಅಥವಾ ಆರು ಇಂಚಿನ ಪೈಪ್ ತೆಗೆದು ಒಂಬತ್ತು ಇಂಚಿನ ಪೈಪ್ ಲೈನ್ ಮಾಡಿದೆ. ಅಂದ್ರೆ ಮುಂದೆ ಯಾರಿಗೂ ಜನರಿಗೆ ಒಟ್ಟು ತೊಂದರೆನೇ ಆಗಬಾರ್ದು, ಇಲ್ಲಿ ಬ್ಲಾಕೇಜೇ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದು ಒಂಬತ್ತು ಇಂಚಿನ ಪೈಪ್ಲೈನ್ ಹಾಕೊಂಡು ಪೂರ್ಣ ಪ್ರಮಾಣದ ಸಿ ಸಿ ನೀವು ನೋಡ್ಬೋದು. ಇಲ್ಲಿ ಸ್ವಲ್ಪ ನೀವು ಕ್ಯಾಮ್ರಾ ತಿರುಗಿಸಿದ್ರೆ ಇದು ನೋಡ್ಬೋದು ರೋಡ್ ಹೆಂಗಾಗಿದೆ ಅಂತ. ಸೊ ಹೀಗಾಗಿ ಸಿ ಸಿ ರೋಡ್ ಮಾಡಿದೆ. ಮತ್ತು ಎಲ್ಲ ಕಡೆನೂ ಮಾಡ್ಬೋದಾಗಿತ್ತು. ಫಸ್ಟ್ ಮೊದಲಿಗೆ ಇಲ್ಲೇ ಮಾಡೋಕ್ಕೆ ಕಾರಣ ಹೇಳಿದೆ ನಾನು. ಯಾಕಂದ್ರೆ ನಾನೊಂದು ರಿಸರ್ವೇಷನ್ ಕೋಟಾದಡಿಯಲ್ಲಿ ಬಂದಿದ್ದಕ್ಕೆ ನಾನು ಇಲ್ಲಿಂದೇ ಮಾಡ್ಕೋಬೇಕಂತ ನಿರ್ಧಾರ ಮಾಡಿ ಇದೊಂದು ಎಮ್ ಎಲ್ ಎ ಅವ್ರ ಫಂಡ್ ಇತ್ತು. ಆ ಫಂಡ್ದಾಗ ಒಂದು ಕೋಟಿ ರೂಪಾಯಿ ವರ್ಕ್ ಇತ್ತು, ಅದು ನೈಂಟಿ ನೈನ್ ಲ್ಯಾಕ್ಸ್. ಆ ವರ್ಕ್ದಾಗ ಇದನ್ನು ಮಾಡ್ಕೊಳಕಾದೆ. ತದನಂತರ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಬಂದಿದ್ದಕ್ಕೆ ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕುಂಬಾರ ಓಣಿ ಒಳಗೂ ಆಗಬೇಕಾಗಿತ್ತು. ಹೀಗಾಗಿ ಕುಂಬಾರ ಓಣಿ ಒಳಗೂ ಸಾಕಷ್ಟು ಕಡೆ ಕೆಲಸ ಮಾಡಿದೆ. ಅಲ್ಲಿ ಕೂಡ ಸಾಕಷ್ಟು ಕಡೆ ನಾಲ್ಕು ಇಂಚು ಆರು ಇಂಚಿದ ಪೈಪ್ ತೆಗೆದು ಒಂಬತ್ತು ಇಂಚಿದ ಪೈಪ್ ಲೈನ್ ಹಾಕೊಂಡು ಮತ್ತು ಯು ಜಿ ಡಿ ಕೂಡ ಮಾಡಿದೆ. ಅಲ್ಲೊಂದು ಕಡೆ ನೋಡಿದ್ರೆ ನಮ್ಗೆ ತುಂಬ ಕೆಟ್ಟ ಅನ್ನಿಸ್ತದೆ. ಇನ್ನು ನಾವಿಲ್ಲಿ ಸ್ವಲ್ಪ ಒಳ್ಳೆ ಏರಿಯಾದಾಗ ಒಳ್ಳೆ road, U G D work, drainage ಎಲ್ಲ ವರ್ಕ್ ಈ ಕಡೆ ಆಗಿದಾವೆ. ಬಟ್ ಕುಂಬಾರ ಓಣಿ ಒಳಗಿನ ಪರಿಸ್ಥಿತಿ ನೋಡಿದ್ರೆ ನನಗೆ ಭಯಂಕರ ಕೆಟ್ಟ ಅನ್ನಿಸ್ತು. ಅಲ್ಲಿ ಒಂದು ರೋಡಿಗೆ ಅಡ್ಡಾಡಿದ್ರೆ ಮೂವತ್ತು ವರ್ಷದಿಂದ ಒಂದು ರೋಡ್ ಆಗಿದ್ದಿಲ್ಲ.
ಆ ರೋಡ್ ಬಗ್ಗೆ ನಾನು ಹೋಗಾಗ ಒಬ್ಬ ಮುಸ್ಲಿಂ ವ್ಯಕ್ತಿ, ನಾನು ಕೋಮೆ ಹೇಳಬಾರ್ದು ಯಾವುದು, ಆದರೂ ಎದಕ್ಕೆ ಹೇಳ್ತೀನಿ ಅವ್ರು ಚಾಲೆಂಜ್ ಮಾಡೋರು ನಮಗೆ. ಏ ಇದು ಸಾಕಷ್ಟು ಮಂದಿ ಮೆಂಬರ್ಗಳು ನೋಡೀನಿ, ಯಾರೂ ಮಾಡಿಲ್ಲ, ನೀ ಏನು ಮಾಡ್ತಿ ತಗೋ ಹಂಗೆ ಹಿಂಗೆ ಅಂತ ಒಂದು ಎಂಟು ಜನ ನಿಂತಾಗ ಅಂದ್ಬಿಟ್ರು. ನಾನು ಸ್ವಾಭಿಮಾನಕ್ಕೆ ಧಕ್ಕೆದ ಬಂತಂದ್ರೆ ಯಾವುದೇ ವಿಚಾರದಾಗ ತಡ್ಕೊಳವಲ್ಲ. ನಾನು ಹೇಳಿದೆ, ಇದು ನೋಡ್ರಿ ನೀವು ಹೇಳಿಲ್ಲ, ನಾ ಇದನ್ನು ಮೊದಲೇ ಬಂದು ಸರ್ವೆ ಮಾಡಿ ಆರ್ಸಿ ಬಂದ ಕೂಡಲೇ ಎಲ್ಲೆಲ್ಲಿ ರೋಡ್ ಇಲ್ಲ, ಎಲ್ಲೆಲ್ಲಿ ಲೈಟ್ಸ್ ಇಲ್ಲ, ಎಲ್ಲಿ ಕಾರ್ನರ್ದಲ್ಲಿ ಎಲ್ಲಿ ನಾವು ಯೂಸ್ ಇದು ಎಲ್ ಇ ಡಿ ಲೈಟ್ ಹಾಕಬೇಕು, ಎಲ್ಲಿ ಇದು ಹಾಕ್ಬೇಕು ಅನ್ನೋದು ಎಲ್ಲ ನಾನು ಸರ್ವೆ ಮಾಡ್ಕೊಂಡೆ. ಯಾರೂ ನನ್ನ ಬಳಿ ಬಂದು ಇಲ್ಲಿ ರೋಡ್ ಮಾಡಿರಿ, ಇಲ್ಲಿ ಲೈಟ್ ಹಾಕ್ರಿ ಅಂತ ಹೇಳಿದಿಲ್ಲ. ನಾನಾಗೆ ನೈಟ್ ಸರ್ವೆ ಮಾಡ್ತಿದ್ದೆ, ಲೈಟ್ ಎಲ್ಲಿ ಹಾಕ್ಬೇಕು ಅನ್ನೋದು ಮಾರ್ಕ್ ಮಾಡ್ಕೊಂಡು ಹೋಗುತ್ತಿದ್ದೆ. ಕಂಬದ್ದು ರೋಡ್ಗಳೆಲ್ಲ ಎಲ್ಲಿಲ್ಲ ಅಲ್ಲಿ ಮಾರ್ಕ್ ಮಾಡ್ಕೊತಿದ್ದೆ, ಇಂಜಿನಿಯರ್ ಕಡೆ ಸರ್ವೆ ಮಾಡಿಸ್ತಿದ್ದೆ. ಹೀಗೆ ಆ ರೋಡ್ ಕೂಡ ನಾವು ಹೇಳೋಕ್ಕಿಂತ ಮುಂಚೆನೇ ಸರ್ವೆ ಮಾಡಿಸಿದ್ದೆ. ಹೀಗಾಗಿ ಅವ್ರು ನಂಗೆ ಚಾಲೆಂಜ್ ಮಾಡಿದಾಗ ಅದನ್ನು ನಾನು ಒಂದು ದೊಡ್ಡ ಚಾಲೆಂಜ್ ಐತೆ ತೊಗೊಂಡು ಅವ್ರಿಗೆ ಅದೇ ಟೈಮ್ದಲ್ಲಿ ಉತ್ತರ ಕೊಟ್ಟೆ. ನೋಡ್ರಿ, ನಾನು ಈಗ ಒಂದೇ ಸರ್ತಿ ಆರಿಸಿ ಬಂದೀನಿ, ನಾನಂದ್ರೆ ನಮ್ಮ ಧರ್ಮಪತ್ನಿ ಈಗ ಒಂದೇ ಸರ್ತಿ ಆರಿಸಿ ಬಂದಾರ, ಅನುಭವ ಇಲ್ಲ. ಆದರೂ ಒಂದು ಚಾಲೆಂಜ್ ಮಾತ್ರ ನಿಮ್ಗೆ ಹೇಳ್ತೀನಿ, ನನ್ನ ಪೀರಿಯಡ್ ಮುಗಿಯೋಷ್ಟ್ರೊಳಗೆ ನೀವು ಈಗ ಮೂವತ್ತು ವರ್ಷದಿಂದ ಹೇಳತ್ತೀರಿ, ನಾನು ನನ್ನ ಪೀರಿಯಡ್ ಮುಗಿಯೋಷ್ಟ್ರೊಳಗೆ ಇದು ರೋಡ್ ಮಾಡಲಿಲ್ಲ ಅಂದ್ರೆ ಮುಂದಿನ ಸರ್ತಿ ಎಲೆಕ್ಷನ್ ಕೂಡ ನಿಂದ್ರದಿಲ್ಲ, ಮತ್ತು ಒಂದು ಸೈಡ್ ಮೀಸಿ ಒಂದು ಸೈಡ್ ತಲೆ ಬೋಸ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಅಂತ ತಕ್ಷಣ ಅವ್ರ ಮುಂದೆ ಎಲ್ಲರ ಮಂದಿ ಮುಂದೆ ಅದನ್ನು ನಾನು ಚಾಲೆಂಜ್ ಮಾಡಿ ಬಂದೆ. ಚಾಲೆಂಜ್ ಮಾಡೋದು ನೆಕ್ಸ್ಟ್ ದಿನ ಹಿಡಿದು ನಾನು ಕಮಿಷನರ್ಗೆ ಅತ್ಯಂತ ಏನಂತಾರದು ಅತಿ ಶೀಘ್ರದಲ್ಲಿ ಈ ರೋಡ್ ಆಗ್ಬೇಕಂತ ಮನವಿ ಮಾಡ್ಕೊಂಡು ನಾನು ಈ ರೋಡ್ ಮೊದಲಾಗಬೇಕತ್ತು. ಇದು ಅಂಬೇಡ್ಕರ್ ಸರ್ಕಲ್ ಫಸ್ಟ್ ಸ್ಟಾರ್ಟ್ ಮಾಡಿದೆ, ಇಮಿಡಿಯೇಟ್ ನೆಕ್ಸ್ಟ್ ಅದೇ ಮೂವತ್ತು ವರ್ಷದಿಂದ ಆಗಲಾರಂಥ ರೋಡನ್ನು ಕೈಗೆ ಎತ್ಕೊಂಡು ಆ ರೋಡ್ ಇವತ್ತು ಮಾಡಿಕೊಟ್ಟೆ. ಅಂದ್ರೆ ಇನ್ನು ಮುಂದೆ ನಾವು ಇರ್ತೇವೋ ಇಲ್ಲೋ ಗೊತ್ತಿಲ್ಲ, ನಾವು ತೀರ್ಕೊಂಡ್ರು ಕೂಡ ಆ ರೋಡ್ ಮಾತ್ರ ನಮ್ಮ ಹೆಸರು ಹೇಳ್ಬೇಕು, ಆ ಥರ ಒಂದು ರೋಡ್ ಆಗಿದೆ. ಅದು ಆದ ಕೂಡಲೇ ಮೂವತ್ತು ವರ್ಷದಿಂದ ಇಲ್ಲಿನೂ ಅಂದ್ರೆ ಮೂರು ನಂಬರ್ ವಾರ್ಡು ಮತ್ತು ಒನ್ ನಂಬರ್ ವಾರ್ಡ್ ಮಧ್ಯದಲ್ಲಿ ಒಂದು ರೋಡ್ ಬರ್ತದೆ. ಅದು ಆ ವಾರ್ಡಿಗೂ ಅರ್ಧ ಬರ್ತದೆ, ಈ ವಾರ್ಡಿಗೂ ಅರ್ಧ ಬರ್ತದೆ. ಈಗ ಮೊದಲಿನವ್ರು ಏನೋ ಕಚ್ಚಾಟ ಇರ್ಬೋದು, ನಮಗೆ ಗೊತ್ತಿಲ್ಲ. ನಾನು ಬಂದಿಂದ ಹೇಳಿದೆ, ನಮ್ಮ ಜನ ಸಾಕಷ್ಟು ಜನ ಒತ್ತಾಯ ಮಾಡ್ತಾಯಿದ್ರು, ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ರೋಡ್ ಇಲ್ರಿ, ಇದೊಂದು ಯಾರೂ ಲಕ್ಷ ತೊಗೊಳ್ಳಾಗಾರ, ನಮ್ಮ ಓಟ್ ನಿಮಗೆ ಬರ್ತಾವೆ, ನಮ್ಮ ಓಟ್ ಅವ್ರಿಗೆ ಬರ್ತಾವೆ, ಹಿಂಗೆಲ್ಲ ಬೌಂಡ್ರಿ ಲೈನಲ್ಲಿ ಇದ್ದಿದ್ದಕ್ಕೆ ಅದೊಂದು ನಡೆದಿತ್ತು. ಅವ್ರಿಗೆ ಕೂಡ ಹೇಳಿದೆ, ನನ್ನ ಪೀಡ್ದಾಗ ಇದು ಕೂಡ ರೋಡ್ ಮುಗಿಸ್ತೀನಿ, ಇದು ಅದು ಅಷ್ಟೇ ಅಲ್ಲ, ನನ್ನ ಇಡೀ ವಾರ್ಡದಲ್ಲಿ ಎಷ್ಟು ರೋಡ್ ಬರ್ತಾವೆ ಎಲ್ಲ ಮೊದಲು ರೋಡಿಗೆ ಆದ್ಯತೆ ಕೊಡ್ತೀನಿ. ರೋಡ್ ಆದ ಕೂಡಲೇ ಲೈಟಿನ ಕೂಡ ಇವತ್ತಿಗೆ ನಾವು ಕೆ ಇ ಬಿ ಆಗಲಿ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ದಾಗ ಹೋಗಿ ನೀವು ಎನ್ಕ್ವೈರಿ ಮಾಡ್ಬೋದು. ಇಡೀ ಮೂರು ನಂಬರ್ ವಾರ್ಡದಲ್ಲಿ ಮೂವತ್ತೈದು ವಾರ್ಡ್ಗಳಲ್ಲಿ ಏನದಲ್ಲ ಅಷ್ಟು ಲೈಟ್ ಇಲ್ಲ, ಅದಕ್ಕಿಂತ ಹೈಯೆಸ್ಟ್ ಲೈಟ್ ಮೂರು ನಂಬರ್ ವಾರ್ಡದಲ್ಲಿ ನೀವು ಕಾಣ್ತಿರೋದು. ಇದು ನಾನು ಹೇಳೋದು ಸ್ಟ್ಯಾಟಿಸ್ಟಿಕ್ಸ್ ಅಲ್ಲ, ಇದು ನಮ್ಮ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾರೆ. ಸರ ನೀವೇನು ರೀ ದಿನಾ ನಿಮ್ಮದು ಒಟ್ಟು ಒಂದು ಇರ್ತದಲ್ಲ, ಒಂದು ನಾಲ್ಕು ಕಂಬಾರೆ ಐದು ಕಂಬದರೆ ಲೈಟ್ ಅನ್ನೋದು ಒಂದು ಗ್ರೂಪ್ ಅದ ನಮ್ಮದು, ಒಂದರಿಂದ ಏಳು ನಂಬರ ಅಥವಾ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಹಿಂಗೆ ಆ ಗ್ರೂಪಿಗೆ ನಾನು ಡೈಲಿ ಅಪ್ಲೋಡ್ ಇರ್ತಾವೆ ಕಂಬದ್ದು. ಯಾರೇ ಇದ್ರೂ ಅವ್ರಿಗೆ ಹೇಳ್ತೀನಿ, ಆ ರೋಡ್ ಕೂಡ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ರೋಡ್ ಆಗಿದ್ದಿಲ್ಲ, ಆ ರೋಡ್ ಕೂಡ ಮೊನ್ನೆ ನಾನು ಮೂರು ನಂಬರ್ ಮತ್ತು ಒಂದು ನಂಬರ್ ಮಧ್ಯದಲ್ಲಿ ಇರೋಂಥ ರೋಡ್ ಅದು ಕೂಡ ಮೊನ್ನೆ ನಾವು ಪಿ ಡಬ್ಲ್ಯೂ ಡಿ ವರ್ಕ್ನಲ್ಲಿ ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಆ ರೋಡ್ ಕೂಡ ಹಾಕ್ಕೊಂಡು ಆ ರಸ್ತೆ ಕೂಡ ಅತ್ಯಂತ ಜವಾಬ್ದಾರಿಯಿಂದ ಅತ್ಯಂತ ವ್ಯವಸ್ಥಿತವಾಗಿ ಒಂದು ಒಳ್ಳೆಯ ಕ್ವಾಲಿಟಿ, ಸುಪೀರಿಯರ್ ಕ್ವಾಲಿಟಿ, ನೋಡಿದ್ರೆಲ್ಲ ಅನ್ಬೇಕು ಏನು ರೋಡ್ ಮಾಡ್ರಿ ಅಂತ ಹೇಳಿ. ಅದನ್ನು ಮಾಡಿದಕ್ಕೆ ನಾನು ಈ ರೂಟ್ಲಿಂದ ಹೋದ್ರೆ ಕಮ್ಸೆ ಕಮ್ ಐದು ಮೀಟರ್ದಾಗ ಯಾರಿಗೋ ಬರ್ತೀನಿ ಅಂತ ಇರ್ತೀನಿ. ಆ ರೂಟಿಗೆ ಬಂದು ನಾನು ಒಂದು ತಾಸಲ್ಲಿ ಹೋಗೇ ಬಿಡ್ತಾನೆ ನಾನು. ಯಾಕಂದ್ರೆ ಅಷ್ಟು ಜನರಲ್ಲಿ ನಿಂತ್ಕೊಂಡು ಏ ಇದು ಭಾರಿ ಮಾಡಿದ್ರಿ, ಇದು ಭಾರಿ ಮಾಡಿದ್ರಿ, ಎಲ್ಲರೂ ಆ ರೋಡ್ ಬಗ್ಗೆ ಹೊಗಳೋದಿಟ್ಟ ನನ್ನ ಕೆಲಸ ಅದಕ್ಕೆ ಆ ರೋಡಿಗೆ ಬಂದ್ರೆ ತಪ್ಪಾಗತ್ತಾವ ಕೆಲವೊಂದು ಕಡೆ ಅರ್ಜೆಂಟ್ ಹೋಗಲ್ಲ. ಆ ಥರ ಆ ಥರ ಜನರ ರೆಸ್ಪಾನ್ಸ್ ಬರ್ತಾ ಇದೆ. ನಮಗೂ ಒಂದು ಎಲ್ಲೋ ಮನ್ಸಿಗೆ ಖುಷಿ. ಈಗ ಎಲ್ಲರೂ ಆರಿಸಿ ತಂದಿರ್ತಾರೆ ನಮಗೊಂದು ಆಶೀರ್ವಾದ ಮಾಡ್ಕಿಸಿ ನನ್ನ ಬಳಕ ನಾವು ಕೂಡ ಅವ್ರ ಜನರ ಆಶೀರ್ವಾದಕ್ಕಾಗಿ ಕೆಲಸ ಮಾಡ್ಬೇಕಾಗ್ತದೆ.
ಈಗ ಯಾವ್ಯಾವ ರೋಡ್ ಕೆಲಸ ಚಾಲು ಅದಾವೆ ಸರ್?
ಈ ಸದ್ ಪ್ರೆಸೆಂಟ್ ಅದೇ ಮುಕ್ತಾಯವಾಯ್ತು ರೀ. ಈಗ ನೆಕ್ಸ್ಟ್ ನಾನು ಇದೇ ಈ ಸರ್ಕಲಿಂದ, ಈ ಅಂಬೇಡ್ಕರ್ ಸರ್ಕಲಿಂದ ಅಲ್ಲಿ ಟಚ್ ಆಗೋದು ಒಂದು ಐತಿ. ಅಲ್ಲಿಂದ ಪೂರಾ ಜೋರಾಪುರ ಪೇಟೆ ತನಕ ಒಂದು ನಮ್ಮ ನಮ್ಮ ವಾರ್ಡಿನ ಬೌಂಡ್ರಿ ಬರ್ತದೆ, ಅಲ್ಲಿ ತನಕ ಅದ. ಅದನ್ನೊಂದು ರೋಡ್ ಹಾಕೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕಾಲನಿ ಒಳಗಿಂದ ಎಲ್ಲ ರೋಡ್ಗಳು ಮುಗ್ದಂಗೆ ಹಾಕವು. ಒಂದು ಸಣ್ಣ ಒಂದು ನೂರು ಮೀಟ್ರ್ ಒಂದು ರೋಡ್ ಅದ, ನೂರು ಮೀಟ್ರ್ನೂ ಅಲ್ಲ, ಒಂದು ಬಾಮಣ ಒಂದು ಸಿಕ್ಸ್ಟಿ ಮೀಟ್ರ್ ಅಷ್ಟು ಅದ, ಅದೊಂದು ಪೆಂಡಿಂಗ್ ಅದ.
ಈ ಓವರ್ ಸ್ಪೀಡ್ ಬ್ರೇಕರ್ ಹಾಕಿರಲ್ಲ, ಎಷ್ಟು ಹಾಕಿರಿ ಈಗ ಟೋಟಲ್?
ಬ್ರೇಕರ್ದಂತೂ ಸರ್ ನಾನು ಎಷ್ಟು ನೋಡ್ತಾ ಇದ್ದೆ, ಎಲ್ಲರೂ ಇಡೀ ವಾರ್ಡದಲ್ಲಿ ಕಂಪ್ಲೇಂಟ್ ಇತ್ತು. ಸಾಕಷ್ಟು ನಮ್ಮ ಕಣ್ಣು ಮುಂದೆ ಆಕ್ಸಿಡೆಂಟ್ ಆಯ್ತು. ನಾನೇ ಒಬ್ಬನಿಗೆ ಹಾಕಿದೆ, ಕಾಲು ಮುರಿದು ಇವತ್ತಿಗೆ ಆ ಮನುಷ್ಯ ಒಂದು ಕಾಲು ಆಲ್ರೆಡಿ ಒಂದು ಅಂದ್ರೆ ಏನು ಇದು ಇದ್ದ, ಅವನು ಅಂಗವಿಕಲನೆ ಇದ್ದ. ಅವನಿಗೆ ಪಾಪ ಇನ್ನೊಂದು ಕಾಲು ನಾ ಗಾಡಿ ಮುಂದೆ ಬರೋ ಮುಂದೆ ಇನ್ನೊಂದು ಗಾಡಿ ಹೊಡೆದ್ರೆ ಆ ಕಾಲು ಸದ್ಯಕ್ಕೆ ಒಂದು ಫ್ರ್ಯಾಕ್ಚರ್ ಆಯಿತು, ರಾಡ್ ಹಾಕಿದ್ರು. ಅವನಿಗೆ ನಾನೇ ಎತ್ತಿ ಇಲ್ಲೇ ನಮ್ಮ ವಾರ್ಡ್ನಲ್ಲಿರೋಂಥ ಸಮೀಪದಲ್ಲಿರೋಂಥ ತಂಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆ. ಆ ಹುಡುಗನ ನನ್ನ ಕಣ್ಣು ಮುಂದೆ ಆಗಿದ್ದು ನೋಡಿ ಸಿಕ್ಕಾಪಟ್ಟೆ ನಂಗೆ ಬೇಜಾರಾಯಿತು. ಬಟ್ ನಾನು ಒಂದು ಒಂದೂವರೆ ವರ್ಷದಿಂದ ಸ್ಪೀಡ್ ಬ್ರೇಕರ್ ಸಲುವಾಗಿ ಬೆನ್ನ ಹತ್ತಿದ್ದೆ. ನಮ್ಮ ಕಮಿಷನರ್ ಕೂಡ ಹೇಳ್ತಿದ್ರು, ಏ ಇಲ್ರಿ ಅದು ಟ್ರಾಫಿಕ್ ಡಿಪಾರ್ಟ್ಮೆಂಟ್ದವ್ರು ಬರಬೇಕು, ಸರ್ವೆ ಮಾಡಬೇಕು, ಅದು ಇದು ಹೇಳ್ತಾಯಿದ್ರು. ಅಲ್ರಿ ಎಷ್ಟು ಸರ್ವೆ ಮಾಡ್ತೀರಿ, ಏನು ಮಾಡ್ತೀರಿ, ಎಲ್ಲರೂ ಜೀವ ಹೋಯ್ತಂದ್ರೆ ಅವಾಗ ಸರ್ವೆ ಮಾಡಿ ಏನು ಮಾಡ್ಬೋದ್ರಿ, ಅದ್ರ ಕೆಲಸ ಮಾಡಿ ಸರ್ವೆ ಗಿರೆ ಆಮೇಲೆ ಸರ್ವೆ ಮಾಡ್ತೀರಿ ಕಳ್ಸಲ್ಲ, ಇಮಿಡಿಯೇಟ್ ಕಳ್ಸ್ರಿ, ನಾಳೆಗೆ ಕಳ್ಸ್ರಿ, ಇವತ್ತಿಗೆ ಕಳ್ಸ್ರಿ, ನಾ ಯಾವತ್ತು ಬೇಕಾದ್ರೆ ಇರ್ತೀನಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾಲು ಇರ್ತೀನಿ, ಯಾವಾಗ ಬರ್ತಾರೆ ಹೇಳ್ತೇಳ್ರಿ, ಒಂದು ಟೈಮ್ ಕೊಡತ್ತೆ ಹೇಳಿ. ಕಡಿಕೂ ಅವ್ರು ಯಾರೂ ಒಂದು ವರ್ಷ ತನಕ ಒಂದು ಲಕ್ಷಕ್ಕೆ ತೊಗೊಳಿಲ್ಲ. ಮೊನ್ನೆ ಮೊನ್ನೆ ನಮ್ಮ ಜಯಂತ್ ಕಲ್ಲೂರ್ ಅವ್ರಿಗೆ ಅದು ರೋಡ್ ಆಗಿತ್ತು ಎಂಬತ್ತು ಲಕ್ಷದೊಳಗೆ ಪಿ ಡಬ್ಲ್ಯೂ ಡಿದ. ಆ ಟೈಮ್ದಲ್ಲಿ ಅವರಿಗೆ ಮತ್ತು ಉಳ್ಳಾಗಡ್ಡಿ ಕಾಂಟ್ರಾಕ್ಟರ್ಗೆ ಇಬ್ಬರಿಗೆ ನಾನು ಮನವಿ ಮಾಡಿಕೊಂಡು, ಸರ್ ರೋಡ್ಗಿಂತ ಭಾಳ ಇಂಪಾರ್ಟೆಂಟ್ ನಮ್ಗೆ ಇದು ಐತ್ರಿ, ಏನು ಸ್ಪೀಡ್ ಬ್ರೇಕರ್ಸ್ ಅಳವಡಿಕೆ ಮಾಡೋದು ಐತಂದ್ರೆ. ಒಂದೇ ದಿನದಾಗ ಮುಂಜಾನೆ ಸ್ಟಾರ್ಟ್ ಮಾಡಿದವ್ರು ನಾನು ಮೂರುವರೆ ನಾಲ್ಕು ಗಂಟೆ ತನಕ ಬೆನ್ನತ್ತಿದೆ. ಐವತ್ತು ನಾಲ್ಕು ಸ್ಪೀಡ್ ಬ್ರೇಕರ್ಸನ್ನು ಅಗದಿ ವ್ಯವಸ್ಥಿತ ಮತ್ತು ಸೈಂಟಿಫಿಕ್ ಆಗಿ ಎಲ್ಲಿ ಹಾಕಬೇಕು ಅಲ್ಲೇ, ಯಾಕಂದ್ರೆ ನಾಲ್ಕು ನಾಲ್ಕು ರೋಡ್ ಕೂಡಂಥ ಜಂಕ್ಷನ್ನಲ್ಲಿ ಭಾಳ ಇಂಪಾರ್ಟೆಂಟ್ ಅಂತ ಹಾಕೇಬೇಕು. ಈ ಕಡೆಯಿಂದ ಫಾಸ್ಟ್ ಹಾಕ ನಾಲ್ಕು ದಿಕ್ಕಿನಿಂದ ಬರ್ತಿರ್ತಾರೆ. ಸೊ ಅದಕ್ಕೆ ನಾಲ್ಕು ರೋಡ್ ಎಲ್ಲಿ ಕೊಡ್ತಾವ ಅದಕ್ಕೆ ನಾಲ್ಕು ನಾಲ್ಕು ಸ್ಪೀಡ್ ಬ್ರೇಕರ್, ಸ್ವಲ್ಪ ಒಂದು ಐದು ಹತ್ತು ಫೀಟ್ ಹಿಂದ್ಗಡೆ ಹೋಗಿ ಐದು ನಾಲ್ಕು ನಾಲ್ಕು ಸ್ಪೀಡ್ ಬ್ರೇಕರ್ ಹಿಂಗೆ ದರ್ವೊಂದು ರೋಡ್ ಕವರ್ ಮಾಡಿದೆ. ಮತ್ತು ರೋಡ್ ಎಂಡಿಗೆ ಮೇನ್ ರೋಡ್ ಅಲ್ಲಿ ನಮ್ಮ ಕನೆಕ್ಟಿಂಗ್ ರೋಡ್ ಇರ್ತಲ್ಲ, ಕನೆಕ್ಟಿಂಗ್ ರೋಡ್ ಕೂಡ ದಂಡಿಗೆ ಬಂದ ನಂತರ ಅಲ್ಲಿ ಒಂದೊಂದು ಸ್ಪೀಡ್ ಬ್ರೇಕರ್. ನಾವೀಗ ಯಾರಿಗೂ ತೊಂದರೆ ಆಗಬೇಕು ಅದು ಅಂತಲ್ಲ, ಇವು ನಾನು ಸ್ಪೀಡ್ ಬ್ರೇಕರ್ ಹಾಕಿದ್ದಕ್ಕೆ ಇಡೀ ವಾರದಲ್ಲಿ ಎಷ್ಟು ನಮ್ಗೊಂದು ಅಂದ್ರೆ ಸಾಕಷ್ಟು ಜನರು ಆಕ್ಸಿಡೆಂಟ್ ಹಾಕಿಸಿಂದ್ರ ಜೀವನ ಮರಣ ನಡಬರ್ಕ ಹೋರಾಡೋದನ್ನ ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ. ಸೊ ನಮ್ಮ ವಾರ್ಡನಲ್ಲಿ ಯಾವುದೇ ದುರ್ಘಟನೆ ಆಗಿ ಅಥವಾ ಯಾವುದೇ ಅಪಾಯಕಾರಿ ಇಂಥವು ಆಕ್ಸಿಡೆಂಟ್ ಆಗಿ ಬೈಕ್ ಮೇಲೆ ಹೋಗೋರಲ್ಲಿ, ಕಾರ್ ಮೇಲೆ ಹೋಗೋರಲ್ಲಿ ಅಥವಾ ಸ್ಕೂಲ್ ಬಸ್ಸಸ್ ಅಡ್ಡಾಡ್ತಿರ್ತಾವೆ, ಅಂಥವು ಸ್ಪೀಡ್ ಬರೋದಾಗಲಿ ಮಾಡಿ ಒಂದು ಯಾವ್ದಾದ್ರು ಚಿಕ್ಕ ಮಗುವಲ್ಲಿ ದೊಡ್ಡವರೇ ಅಲ್ಲಿ ಬಂದ್ರೆ ವಿದಿನ್ ಮಿನಿಟ್ ಕಲಾಸಿ ಹಾಕಾರ ಅವರು.
ಈಗ ಜೀವ ಅನ್ನೋದು ದೊಡ್ಡ ಅತ್ಯಮೂಲ್ಯ ಐತಿ. ಆ ಜೀವ ಉಳಿಸೋ ಸಲುವಾಗಿ ನಾವು ಎಲ್ಲ ಕಡೆ ಎಲ್ಲೆಲ್ಲಿ ಹೆಸರು ಅಲ್ಲೆಲ್ಲ ಸ್ಪೀಡ್ ಬ್ರೇಕರ್ ಹಾಕಿದಕ್ಕೆ ಇಡೀ ವಾರ್ಡಿನ ಜನ ಇವತ್ತು ಆ ಸ್ಪೀಡ್ ಬ್ರೇಕರ್ ಹಾಕಿದ್ದಕ್ಕೆ ಮತ್ತು ಜೀವನಗಳನ್ನು ನಾವು ಉಳಿಸ್ಲಾಕ ಮಾಡಿದಂಥ ಕಾರ್ಯಕ್ಕೆ ತುಂಬಾ ಖುಷಿಪಟ್ಟರು ಮತ್ತು ನಮಗೆ ತುಂಬಾ ಅಭಿನಂದನೆ ಸಲ್ಲಿಸಿದ್ರು. ನಾವು ಕೂಡ ಎಲ್ಲ ಜನರು ಇದು ನಮ್ಮ ವಾರ್ಡ, ನಮ್ಮ ಹೆಮ್ಮೆ ವಾರ್ಡ, ನಮ್ಮ ವಾರ್ಡ, ನಮ್ಮ ಜನ, ನಮ್ಮ ಹೆಮ್ಮೆ ಅಂತ ಹೇಳ್ಕೊಂಡು ಎಲ್ಲರೊಂದಿಗೆ ಕೂಡ ನಾವು ಕೂಡ ಭಾಳ ಸಂತೋಷಪಟ್ಟೆವು. ನಮಗೂ ಒಂದು ಮನಸ್ಸಿಗೆ ತೃಪ್ತಿ ಬಂತು. ನಮ್ಮ ಜನರ ಒಂದು ಒಳ್ಳೆಯ ವಿಶ್ವಾಸ ಇಟ್ಕಿಸಿದ್ರೆ ನಮ್ಗೆ ಆರಿಸ್ತಂದಾಗ ನಾವು ಕೆಲಸ ಮಾಡೋದಕ್ಕೆ ಅವ್ರ ರೆಸ್ಪಾನ್ಸ್ ಏನು ಬರ್ತದೆ ಅದು ಮುಖ್ಯ. ಈಗ ಮಾಡ್ತಾ ಮಾಡಿದಕ್ಕೆ ಮಾಡ್ಯಾರಂತ ಈಗಿಂದ ಅದು ಸಾಕಷ್ಟು ಹೊಗಳತ್ತಾರಲ್ಲ, ಅದು ನಮ್ಗೆ ಹೊಗಳಿಕೆಗೆ ನಾವು ಹೋಗ್ಲಾರ್ದೆ. ಮತ್ತು ಇನ್ನೊಂದು ವಿಚಾರ, ಎಷ್ಟೋ ಜನ ಬಿ ಜೆ ಪಿ, ನಾವು ಬಿ ಜೆ ಪಿಯಿಂದ ಆರಿಸಿ ಬಂದಿದ್ದು, ಬಿ ಜೆ ಪಿಯಿಂದ ಓಟ್ ಹಾಕಿಲ್ಲ ಅಂದ್ರೆ ಅಲ್ಲಿ ಕೆಲಸ ಮಾಡಿದ್ರು ಹಂಗೆ ಹಿಂಗೆ ಮಾಡಿದ್ರು. ಇಲ್ಲಿ ಸಾಕಷ್ಟು ಜನ ಮುಸ್ಲಿಂ ಬಾಂಧವರು, ಒಬ್ಬ ಮುಸ್ಲಿಂ ಬಾಂಧವರು ಅಂತರೂ ಅವ್ರದ್ದೇನೋ ಯು ಜಿ ಡಿ ವರ್ಕ್ ಇತ್ತು, ಮನೆಯೇ ಮಾರೋಂಥ ಪರಿಸ್ಥಿತಿಗೆ ಬಂದಿರೋರು. ಯಾಕಂದ್ರೆ ಒಳಗಡೆ ಅವರು ಮನೆಗೆ ಒಳಗಡೆ ಆ ಹೊಲಸು ನೀರಾಗಲಿ ಅಥವಾ ನಮ್ಮ ಡ್ರೈನೇಜ್ ನೀರಾಗಲಿ ಅವ್ರ ಮನೆಗಳ ಒಂದು ಮನೆ ಒಳಗಡೆ ಪುಷ್ ಆಗ್ತಿತ್ತು. ಅವ್ರು ಹತ್ತು ವರ್ಷದಿಂದ ಸಾಕಷ್ಟು ಜನರಿಗೆ ಹೇಳಿದ್ರು ಕೆಲಸ ಆಗಿಲ್ಲ ಅಂತೂ ಹೇಳಿದರು. ಇಲ್ಲೇ ಗ್ಯಾಂಗ್ ಬಾಡಿನಲ್ಲಿ ಅವ್ರ ಹೆಸರು ತೊಳೋದು ಸೂಕ್ತ ಅಲ್ಲೋ ಅನ್ನಿಸ್ತದೆ ಅನ್ನಿಸ್ತದೆ. ಅವ್ರು ನಮ್ಗೆ ಒಂದಿನ ಫೋನ್ ಮಾಡಿದರು, ನಾನು ಅವ್ರಿಗೆ ನೋಡಿದಿಲ್ಲ, ಅವರು ನನಗೂ ನೋಡಿದಿಲ್ಲ, ಅದು ಮತ್ತೆ ಬೇರೆ. ಫೋನ್ ಮಾಡೋದು ಹೆಂಗೆ ಸಮಸ್ಯೆ ಐತ್ರಿ ಅಂತ ಮರುದಿನ ಮುಂಜಾನೆ, ಇವತ್ತು ಸಂಜೆನಾಗ ಫೋನ್ ಮಾಡಿದ್ರು ಅಂದ್ರೆ ಮರುದಿನ ಮುಂಜಾನೆ ಒಂದು ಹೊಸದೇ ಒಂದು ಏನು ಯು ಜಿ ಡಿ ಮಾಡಿಸಿ ಅದ್ರ ಪೈಪ್ಲೈನ್ ಅಲ್ಲಿ ಕೊಟ್ಟು ಬಿಟ್ಟುಬಿಟ್ಟೆವು. ಅವ್ರ ಮನೆಗೆ ನೀರು ಹೋಗೋದೇ ಬಿಟ್ಬಿಟ್ರು. ಆ ವ್ಯಕ್ತಿ ನನಗೆ ಆ ವ್ಯಕ್ತಿದು ಓಡಿಸ್ ನೆನಪದಾವು. ಆ ವ್ಯಕ್ತಿ ಏನದ ಅಂದ್ರೆ, ನಾ ಏನೂ ಇಲ್ಲ ಕೆಲಸ ಯಾರು ಮಾಡೇವು ಅಷ್ಟೇ ಕೆಲಸ ಕಲಾಸ ನಮ್ಮದು. ಆ ವ್ಯಕ್ತಿ ನಮಗಂದ್ರು, ನಾನು ಮುಸ್ಲಿಂ ಅದೀನಿ ಸರ, ನಾನು ಕುರಾನ್ ಮ್ಯಾಗೆ ಆಣಿ ಮಾಡಿ ಹೇಳ್ತೀನಿ, ಎಲೆಕ್ಷನ್ದಾಗ ನಿಮ್ಗೆ ನಾವು ಓಟ್ ಹಾಕಿಲ್ಲ. ನಾನು ಹೇಳಿದ್ರೆ ಹಿಂಗೆ X Y Z J D S ಮಾಡಿದೆ ಅಂದರು. ನೀವು ಜೆ ಡಿ ಎಸ್ ಮಾಡಿರಿ, ಕಾಂಗ್ರೆಸ್ ಮಾಡಿರಿ, ಅದು ನನಗೆ ಬೇಕಾಗಿಲ್ಲ ರೀ. ಈಗ ನನ್ನ ಧರ್ಮ ಏನು, ಈ ವಾರ್ಡಿಗೆ ನಾ ಆರಿಸಿ ಬಂದೀನಿ ಅಂದ್ರೆ ಬೇಕಾದವ್ರ ಕೆಲಸ. ಜೆ ಡಿ ಎಸ್ ಅವರು ಹೇಳಿದ್ರು ನಾ ಮಾಡಬೇಕು, ಕಾಂಗ್ರೆಸ್ಸಿಂದ ಓಟ್ ಹಾಕಿದವರು ಕೇಳಿದ್ರು ಮಾಡಬೇಕು, ಇದು ನನ್ನ ಧರ್ಮ. ನೀವು ಮುಂದೂ ಬೇಕಾದ್ರೆ ಯಾವ ಯಾವ್ದು ಯಾರಿಗೆ ಇದು ಹಾಕ್ತೀರಿ ಹಾಕ್ರಿ ಓಟ್ ನೀವು, ಅದು ನಂಗೆ ಸಂಬಂಧ ಇಲ್ಲ. ನಿಮ್ಮ ಮನಸ್ಸಿನಾಗ ಒಳ್ಳೆ ಮನಸ್ಸಿತ್ತಂದ್ರೆ ಒಬ್ಬ ವರ್ಕರ್ ಅದಾನ, ಕೆಲಸ ಮಾಡ್ತಿದ್ದ ಅನ್ಸಿದಾನ, ಅವನಿಗೆ ಹಾಕ್ರಿ, ಯಾರೇ ಇರಲಿ. ನನಗಿಂತ ಒಳ್ಳೆ ಇದ್ರೆ ಅವನಿಗೂ ಹಾಕ್ರಿ, ಅದೇನು ಸಂಬಂಧ ಇಲ್ಲ. ಈಗ ನಾವು ಜೆ ಡಿ ಎಸ್, ಕಾಂಗ್ರೆಸ್, ಪಕ್ಷೇತರ, ಆಮ್ ಆದ್ಮಿ ಯಾವುದೂ ವಿಚಾರ ಇಲ್ಲ ನಮ್ದು. ಟೋಟಲ್ ಇಡೀ ವಾರ್ಡಿನ ಸಮ ಸಮಗ್ರವಾದಂಥ ಅಭಿವೃದ್ಧಿಗೆ ಯಾರು ಬೇಕಾದವರೇ ಯಾವುದೇ ಕೆಲಸ ಆದರೂ ಅದನ್ನು ಮಾಡುವಂಥದ್ದು ಮೂಲ ಕರ್ತವ್ಯ ನಂದಿರ್ತದೆ. ಆ ಧರ್ಮನ ನಾನು ಪಾಲಿಸ್ ಪಾಲನೆ ಮಾಡ್ಕೊಂಡು ಹೊಂಟಿದ್ದೀನಿ ಸರ್.
ತಮ್ಮ ಹೆಸರು ಸರ್?
ಮಹೇಶ್ ಒಡೆಯರ್ ಅಂತ ಮೂರು ನಂಬರ್ ವಾರ್ಡಿನ ಕಾರ್ಪೊರೇಟರ್ ಅವರ ಪತಿ.
ಈ ನಂಬರ್.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.